न्यूज के स्वागत ಪಶು ಆಸ್ಪತ್ರೆ ಚಿಕಿತ್ಸಾಲಯಕ್ಕೆ ಮಳೆ ನೀರು ನುಗ್ಗಿ ಮುಳುಗಡೆ ಹಾದ್ರೂ ಕ್ಯಾರೆ ಅನ್ನದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕಿನ ಮುಸಲಾಪುರ ಗ್ರಾಮದಲ್ಲಿ ಇರುವಂತಹ ಪಶು ಆಸ್ಪತ್ರೆಯೂ ಮಳೆ ನೀರು ನುಗ್ಗಿ ಪಶು ಆಸ್ಪತ್ರೆಯೂ ಮುಳುಗಡೆ ಹಾದ್ರೂ ಕೂಡ ಕ್ಯಾರೆ ಅಂತ ಇಲ್ಲ ಅಧಿಕಾರಿಗಳು ಪಶು ಆಸ್ಪತ್ರೆಯಲ್ಲಿ ಪ್ರತಿದಿನದಲ್ಲಿ ಮಳೆ ಹಾದರೂ ಕೂಡ ಊರಿನ ನೀರೆಲ್ಲ ಹರಿದು ಬಂದು ನೀರಲ್ಲಿ ಪಶು ಆಸ್ಪತ್ರೆ ಮುಳುಗಡೆಯಾಗುತ್ತೆ ಪಶು ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಇಲ್ಲದೆ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಇದೆ ರೈತರು ಪಶು ಚಿಕಿತ್ಸೆಗೆಂದು ತಮ್ಮ ಹಸುಗಳನ್ನು ಕರೆದುಕೊಂಡು ಬರೋಕ್ಕೂ ಅನುಕೂಲ ಇಲ್ಲದಾಗಿದೆ ಪಶು ಆಸ್ಪತ್ರೆಗೆ ಬರುವಂತಹ ವೈದ್ಯರಿಗೆ ಸಿಬ್ಬಂದಿ ವರ್ಗದವರಿಗೆ ಆಸ್ಪತ್ರೆ ಹೊರಗಡೆ ಹೋಗಲು ತುಂಬಾ ತೊಂದರೆಯಾಗ್ತಾ ಇದೆ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಾರ್ವಜನಿಕರು ಪಶು ಆಸ್ಪತ್ರೆ ಬಗ್ಗೆ ಸಾರ್ವಜನಿಕರು ಹೋಗಿ ಕೇಳಿದ್ರೆ ನೀವೇ ಇದನ್ನ ಕೆಲಸ ಮಾಡಿಸಿ ಅಂತ ಪಿಡಿಒ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಪಶು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಆದ ಡಾ ವಿ ಹರೀಶ್ ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಮುಸಲಾಪುರ ಗ್ರಾಮದ ಸಾರ್ವಜನಿಕರು ಮತ್ತು ಕರ್ನಾಟಕ ರಾಷ್ಟ ಸಮಿತಿಯ ಪಕ್ಷದ ಮುಸಲಾಪುರ ಗ್ರಾಮದ ಯುವ ಘಟಕ ಅಧ್ಯಕ್ಷರು ಆದ ಹನುಮಪ್ಪ ವಾಲೇಕರ್ ಮತ್ತು ಉಪಾಧ್ಯಕ್ಷರು ಆದ ನಿಂಗಪ್ಪ ಗುನ್ನಾಳ್ ಹಲವಾರು ಬಾರಿ ದೂರನ್ನ ಕೊಟ್ಟು ಕೂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕ್ರಮವನ್ನು ತೆಗೆದುಕೊಂಡಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಇನ್ನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಆದ ಮುಖ್ಯ ಪಶು ವೈದ್ಯಾಧಿಕಾರಿಗಳು ಕನಕಗಿರಿ ಪಶುಪಾಲನೆ ಪಶು ವೈದ್ಯಕೀಯ ಸೇವಾ ಇಲಾಖೆ ಉಪನಿರ್ದೇಶಕರು ಕೊಪ್ಪಳ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ ಮುಸಲಾಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ ನಾನು ಪಶು ಚಿಕಿತ್ಸಾಲಯ ಆಸ್ಪತ್ರೆಯ ನಾನು ಅವು ಪಶು ವ್ಯಾಧಿಕಾರಿಗಳಾಗಿದ್ದು ನಾನು ಇಲ್ಲಿ ಕಾರ್ಯನಿರ್ವಹಿಸ ನಿರ್ವಹಿಸ ನಿರ್ ಒಂದು ವರ್ಷ ಆಯಿತು ಈಗಾಗಲೇ ಮೇಲ ಸಾರ್ವಜನಿಕರುಗಳಿಂದನ ಏನಪ್ಪ ಅಂದರೆ ಚರಂಡಿ ಕಾಮಗಾರಿ ಪೂರ್ಣ ಗೊಳ್ಳದೆ ಇರೋದ್ರಿಂದ ಕೊಳಚೆ ನೀರುಗಳು ಪಶು ಚಿಕಿತ್ಸಾಲಯ ಮುಂದೆ ತುಂಬ ಸಂಗ್ರಹವಾಗ್ತಿದ್ದು ಇದರಿಂದ ಸೊಳ್ಳೆಗಳು ಹೆಚ್ಚಾಗಿ ಹೆಚ್ಚಾಗಿ ಜನಗಳಿಗೆ ಭಾಳ ತೊಂದರೆ ಸಾಂಕ್ರಾಮಿಕ ರೋಗಗಳು ಹರಡುವ ಸ ಸಂಭವಗಳು ಜಾಸ್ತಿ ಇದೆ ಆಮೇಲೆ ಇದು ಏನಪ್ಪ ಅಂತಂದ್ರೆ ಇಲ್ಲಿ ಪಶು ಚಿಕಿತ್ಸಾಲಯಕ್ಕೆ ಚಿಕಿತ್ಸೆಗೆಂದು ರೈತರು ತಮ್ಮ ಹಸುಗಳನ್ನು ಕರ್ಕೊಂಬರ್ಲಿಕ್ಕೆ ಯಾವುದೇ ರೀತಿ ಅನುಕೂಲ ಆಗುತ್ತಿಲ್ಲ ಆಮೇಲೆ ತುಂಬ ತೊಂದರೆ ಆಗುತ್ತೆ ಅದಷ್ಟೇ ರೈತರಿಗೆ ಆಮೇಲೆ ಆಮೇಲೆ ಧನ ಹಸುಗಳಿಗೆ ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಸಿಬ್ಬಂದಿಗಳಿಗೆ ಒಳಗಡೆ ಬರಲಿಕ್ಕೆ ಯಾವುದೇ ರೀತಿ ಮಳೆ ಬಂದುಬಿಟ್ರೆ ಅಂತಂದ್ರೂ ಯಾವುದೇ ರೀತಿಯಿಂದ ಅನುಕೂಲ ಆಗೋದಿಲ್ಲ ತುಂಬ ಕಷ್ಟ ಆಗುತ್ತೆ ಸೊ ಹಂಗಾಗಿ ನಾವು ಮೇಲೆ ಮೇಲ್ಗಡೆಯಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರ ಕೊಟ್ಟಿದ್ರೆ ನೀವು ನಾವು ನಮಗೆ ಆ್ಯಕ್ಚುಲಿ ಏನಪ್ಪಾ ಅಂತಂದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಲೆಟರ್ ಎಲ್ಲ ಅಟ್ಯಾಚ್ ಮಾಡಿದ್ವಿ ಯಾಕಂತ ಹೇಳಿದ್ರೆ ಸಾರ್ವಜನಿಕರು ಮುಸ್ಲಾಪುರ ಗ್ರಾಮ ಸಾರ್ವಜನಿಕರು ಡಿ ಸಿ ಆಫೀಸಲ್ಲಿ ಸಿ ಸಿ ಒ ಅವರಿಗೂ ಲೆಟ್ರ್ ಬರೆದಿದ್ರು ಅವರು ನಮ್ಮ ಇಲಾಖೆ ಅಧಿಕಾರಿಗಳು ಲೆಟ್ರ್ ಕೊಟ್ಟು ಅದನ್ನು ನಮಗೆ ಕಳಿಸಿದ್ನಾದ ಮೇಲೆ ನಾವು ಮುಂದಿನ ಕ್ರಮಕ್ಕಾಗಿ ಪೂರ್ವ ಚರಂಡಿ ಪೂರ್ಣಗೊಳಿಸಿದ ಕಾರಣಕ್ಕಾಗಿ ನಾವು ಪಂಚಾಯತಿ ಅಭಿವೃದ್ಧಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಲೆಟ್ರೆಲ್ಲ ಅಟ್ಯಾಚ್ ಮಾಡಿ ಕೊಟ್ಟು ತುಂಬ ದಿನಗಳಾಗಿದ್ದಾವೆ ಆದರೆ ಅದರಿಂದ ಯಾವುದೇ ರೀತಿಯಿಂದ ಯಾವ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಸ್ಪಂದನೆ ನಾವು ನಮ್ಮ ನಮ್ಮ ಯಾವ ಅಂತಂದ್ರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮುಸ್ಲಾಪುರ್ ಅವರಿಗೆ ಕೊಟ್ಟಿದ್ವಿ ಅವರು ಬಜೆಟ್ ಕಡಿಮೆ ಇದೆ ಯಾರು ಟೆಂಡರ್ ತಗೋಂತಿಲ್ಲ ಅಂತ ಹೇಳಿ ನಮಗೆ ಇದು ಮಾಡಿದ್ರು ಬಜೆಟ್ ಇದ್ರೆ ಮಾತ್ರ ಇವರು ಸ್ವಚ್ಛತೆ ಅದು ನಾವು ಈ ತರ ಸ್ಟೇಟ್ಮೆಂಟ್ ಅವ್ರಿಗೆ ಕೊಟ್ಟಿದ್ರು ಅದಾದ್ಮೇಲೆ ನಾವು ಮುಂದಿನ ಕ್ರಮಕ್ಕಾಗಿ ಮತ್ತು ಜಸ್ಟ್ ಏನಪ್ಪ ಡೈಲಿ ಅನ್ ಓಡಾಡ್ಲಿಕ್ಕೆ ಅಷ್ಟೇ ನಮಗೆ ಅನುಕೂಲ ಮಾಡಿಕೊಟ್ಟಿದ್ರು ಬಟ್ ಅದು ಪದೇ ಪದೇ ಮಳೆ ಬರ್ತಾ ಇರುತ್ತೆ ಪದೇ ಪದೇ ಅವ್ರು ಬಂದು ಮಾಡೋಕ್ಕೂ ಆಗೋದಿಲ್ಲ ಇದು ದೂರು ಕೊಟ್ಟಿದ್ರು ಬಂದ ಮೇಲೆ ಬಂದಿದ್ದಾರೆ ಇಲ್ಲಿ ಪಿ ಡಿ ಅಧಿಕಾರಿಗಳಲ್ಲಿ ಒಂದೆರಡು ಸಾರಿ ಬಂದು ನೋಡ್ಕೊಂಡು ಹೋಗಿದ್ದಾರೆ ನೋಡ್ಕೊಂಡು ಹೋದ್ರು ಇದ್ರ ಬಗ್ಗೆ ಯಾವುದು ಕ್ರಮ ತಗೊಂಡಿಲ್ಲ ಇನ್ನೂ ಏನೂ ಹೇಳಿಲ್ಲ ಇನ್ನೂ ತಗೊಂಡಿಲ್ಲ ಸಾರ್ವಜನಿಕ ಇದು ಎಷ್ಟು ವರ್ಷ ಆಯ್ತು ರೀ ಬಿಟ್ಟು ಇಲ್ಲಿ ಬಿಟ್ಟು ಆಲ್ರೆಡಿ ಒಂದು ಮೂರು ವರ್ಷ ಹಿಂಗೆ ಆಯ್ತು ಮೂರು ವರ್ಷ ನಾವು ನ್ಯೂಸ್ ಮಾಡಿ ಮೂರು ವರ್ಷ ಆಗಿದೆ ನೀವು ಸರ್ ನೀವು ಇದ್ದಿಲ್ಲ ನಿಮ್ಮ ನಿಮಗಿನ ಮುಂಚೆ ಕ ನೀವು ಇದ್ದಿರಲ್ಲ ಮೇಡಮ್ ನಾವು ಅವಾಗನ್ಸಲೇ ನಾವು ಅಲ್ಲೇ ಅದೇ ಸಾಹೇಬರಿಗೆ ನಾವೆಲ್ಲ ನ್ಯೂಸ್ ಮಾಡಿ ಹೋಗಿ ನ್ಯೂಸ್ ತಿಳಿಸಿ ಈ ಪಿ ಡಿ ಎಲ್ಲ ಹೋಗಿ ಮಾತಾಡಿದ್ವಿ ನಾವು ಆಮೇಲೆ ಇದ್ರ ಒಟ್ಟ ಇದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ ಒಟ್ಟ ಯಾರು ಅವ್ರು ಏನು ಹೇಳ್ತೀವಿ ಪಂಚಾಯತ್ ಅಧಿಕಾರಿಗಳು ಏನು ಹೇಳ್ತಾರ ನಾವು ಇದನ್ನು ಫಂಡ್ ಬಂದು ಬಿದ್ದೈತಿ ಇಲ್ಲಿ ದುಡ್ಡು ಐತಿ ಆದ್ರೆ ಇದನ್ನು ಇದನ್ನ ಮಾಡಕ್ಕೆ ಯಾರು ಬರ್ತಾ ಇಲ್ಲ ಅಂತ ನೀವೇ ಮಾಡಿಸ್ಬಿಡ್ರಿ ಅಂತಾರೆ ನಮಗೆ ನಾವು ಮಾಡ್ಸೋದ್ರೆ ತಾವೇನು ಮಾಡ್ತಾರಲ್ಲ ಅಧಿಕಾರ ಅಧಿಕಾರ ಪಂಚಾಯತ್ ಒಳಗೆ ಏನು ಕೆಲಸ ಅವ್ರದ್ದು ಸಾಕಷ್ಟು ಅದಾವೆ ಇಂಥ ಪೆಂಡಿಂಗ್ಗಳು ಸಾಕಷ್ಟು ಬಿದ್ದಿದಾವ ಅವ್ರ ಪಂಚಾಯಿತಿಯಲ್ಲಿ ಹಾಂ ಸಾಕಷ್ಟು ಸಾಕಷ್ಟು ಬಿದ್ದಿದ್ದಾವೆ ನಾವು ಮಾಡ್ಸೋರಾದ್ರೆ ಆ ದುಡ್ಡು ಬಂದಿದ್ದು ನಾವು ಮಾಡ್ಸೋದ್ರೆ ಪ್ರತಿಯೊಂದು ಎಲ್ಲದು ಬರೀ ಇದೆ ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಇದ್ರಾಗ ಪಂಚಾಯತ್ ಪಿ ಡಿ ಎಫ್ ಸಾಹೇಬರು ಇಂಥವೆಲ್ಲ ಮಾಡೋಕ್ಕೇನು ಇದು ಇಂಥವೆಲ್ಲ ಕೆಲಸ ನಾವು ಮಾಡ್ಬೇಕಾ ನಮ್ಮದೇನು ಕೆಲಸ ಅಂದರೆ ಎಲ್ಲ ಗ್ರಾಮ ಸ್ವಚ್ಛತೆ ಇಡಿಸೋ ಕೆಲಸ ನಮ್ಮದು ಗ್ರಾಮ ಸ್ವಚ್ಛತೆ ಇಡಬೇಕು ನಮ್ಮ ಗ್ರಾಮಕ್ಕೆ ಬಂದಂಥ ಅಧಿಕಾರಿಗಳು ನೀಟಾಗಿರ್ಬೇಕು ಚೆಂದಾಗಿರಬೇಕು ಸೊಳ್ಳೆ ಕಳಿಸಬಾರ್ದು ಅವರ ಆರೋಗ್ಯಕ್ಕೆ ಏನಾಗಬಾರ್ದು ಎಲ್ಲ ನಮ್ಮ ಆಸ್ಪತ್ರೆ ಮುಂದಾಗಲಿ ಇದು ಈ ಆಸ್ಪತ್ರೆ ಇದು ಮ ಮನುಷ್ಯರದು ಅದು ಆಗಲಿ ಹಿಂದೆ ಮುಂದೆ ಸ್ವಚ್ಛತೆ ಕಾಪಾಡಬೇಕು ಶಾಲೆ ಆಗಲ್ದಕ್ಕ ಮಕ್ಕಳು ಹಿಂದೆ ಮುಂದೆ ಎಲ್ಲ ಸ್ವಚ್ಛತೆ ಕಾಪಾಡಬೇಕು ಅದು ನಮಗೆ ನಮ್ಮ ಮುಸ್ಲಾಪುರ ಗ್ರಾಮದಲ್ಲಿ ಶಾಲೆ ಒಳಗೆ ಸೌಸಲ್ಯ ಇಲ್ಲ ಹತ್ತನೇ ಕ್ಲಾಸ್ವರೆಗೆ ನಮ್ಮದು ಇಲ್ಲಿ ಗ್ರಾಮದಲ್ಲಿ ಐತಿ ಇಲ್ಲಿ ಬರೇ ಇದೇ ಕೆಲಸ ಎಲ್ಲರೂ ಇದೇ ಕೆಲಸ ಅದನ್ನ ಯಾರು ಮಾಡಿಸ್ಬೇಕು ಪಂಚಾಯತಿ ಪೀಡಿಯು ಮುಂದೆ ನಿಂತ್ಕೊಂಡು ಎಲ್ಲ ಸ್ವಚ್ಛತೆ ಮಾಡಿಸ್ಬೇಕು ಅಂದ್ರೆ ಮನುಷ್ಯರಿಗೆ ರೋಗಗಳು ಬರಲ್ಲ ಊರು ಸ್ವಚ್ಛತೆ ಇರಬೇಕಿಲ್ಲ ಊರು ಸ್ವಚ್ಛತೆ ಇಟ್ಕೋಬೇಕು ಫಸ್ಟ್ ಇವರು ಅದನ್ನ ಹೇಳಿದಪ್ಪ ಅಂದ್ರೆ ಅದ್ರ ಸೆಂಕ್ಷನ್ ಆಗೈತೆ ರೀ ನೀವು ಮಾಡ್ಸ್ರಿ ಕೆಲಸ ನೀವು ಮಾಡ್ಸ್ರಿ ಅಂತ ಏನು ಹೇಳಿದೆ ನಿನಗೆ ಹೇಳ್ತಾರೆ ಅವರು ಮೇಡಮ್ ಹೇಳಿದ್ರೆ ಮೇಡಮ್ ಹೇಳ್ತಾರೆ ನಾವು ಹೇಳಿದ್ರೆ ನಮ್ಗೆ ಹೇಳ್ತಾರೆ ನೀವು ಮಾಡ್ಸ್ರಿ ಕೆಲಸ ದುಡ್ಡು ಬಂದೈತೆ ಅಂತೇಳಿ ಇವ್ರೇ ದುಡ್ಡು ಪಿ ಡಿ ಎಫ್ ಸಾಹೇಬ್ರೆ ಹೇಳಕತ್ತಾರ ಮುಸಿಲಾಪುರ ಪಂಚಾಯತಿ ಮುಸಲಾಪುರ ಗ್ರಾಮ ಪಂಚಾಯತಿ ಪಿ ಡಿ ಎಫ್ ಸಾಬ್ರೆ ಯಾರು ಸಾರ್ವಜನಿಕರು ಯಾರೇ ಹೋಗ್ಲಿ ಅವ್ರಿಗೆ ಕೇಳಾಕ ನೀವು ದುಡ್ಡು ಬಂದೈತಿ ನೀವು ಬೇಕಾದ್ರೆ ಮಾಡಿಸ್ರಿ ಮತ್ತೆ ನಾವು ಮಾಡ್ಸಂಗಿದ್ರೆ ಅವ್ರು ಇರ್ಬೇಕಲ್ಲಿ ಪಂಚಾಯತಿ ಒಳಗೆ ಬೇಡ ಅವ್ರು ನಮ್ಗೆ ನಮ್ಮ ಪಂಚಾಯತಿ ಒಳಗೆ ಬೇಡ ಇಂಥ ಕೆಲಸ ಸಾಕೋಷ್ಟು ಮುಚ್ಚಿ ಹಾಕಿದ್ದಾರೆ ಅವರು ಸಾಕೋಷ್ಟುಗಳು ಎಲ್ಲ ಇದಾಗಿದ್ದಾವೆ ಹಾಂ ನಾವು ನೋಡಿದ್ವಿ ನಮ್ಗೆ ಗೊತ್ತೈತಿ ನಮ್ಮ ಹತ್ರ ಎಲ್ಲ ಅದಾವೆ ಪ್ರೂಫ್ಗಳು ಏನು ಮಾಡ್ಯಾರ ಅವ್ರ ಕೆಲಸ ಏನು ಉದ್ಧಾರ ಮಾಡ್ತಾರೆ ಒಂದು ಪಂಚಾಯತಿ ಮನಸ್ಸು ಮಾಡಿದ್ನಪ್ಪ ಅಂದ್ರೆ ಹಳ್ಳಿನೋಗಿ ಸಿಟಿ ಮಾಡ್ಬೋದು ಮಾಡಿ ಹಾಂ ಪೀಡಿಯಾ ಮನಸ್ಸು ಮಾಡಿದ್ರ ಹಾಂ ನಾವು ಹೇಳಿಕೊಡ್ಬೇಕು ಅವ್ರಿಗೆ ಇದೆಲ್ಲ ತಿಳ್ಕಲ್ನಾರ್ದಂಗೆ ನಾವು ಅವ್ರು ವಿದ್ಯಾಭ್ಯಾಸ ಮಾಡ್ಕೊಂಬಂದು ಇಲ್ಲಿ ಡ್ಯೂಟಿ ಮಾಡ್ತಾರ ಬಂದು ಮಾಡಲ್ಲ ಗೊತ್ತಾಗಲ್ಲ ಅವ್ರಿಗೆ ಪ್ರತಿ ಒಂದು ಗ್ರಾಮ ಇಡ್ಬೇಕು ನಾವು ಹೆಂಗಿಲ್ಲ ಅಂತ ಏಳು ಹಳ್ಳಿ ಬರ್ತಾವೆ ಏಳು ಹಳ್ಳಿಯಲ್ಲಿ ಹೊಲಸು ಮಾಡ್ತಾ ಇದಾವ್ ಏಳು ಹಳ್ಳಿ ನಾವು ನೋಡ್ಕೊಂಡ್ ಬಂದಿದ್ದೀನಿ ಏನ್ ಇವತ್ತು ಮಾಡ್ಸ್ತಾರ ನಾಳೆ ಮಾಡ್ಸ್ತಾರ ಅಂತೇಳಿ ಎಲ್ಲ ಕಡೆಗೆ ನಾನು ನೋಡ್ಕೊಂಡ್ ಬಂದಿನಿ ಇವ್ರು ಏನು ಮಾಡ್ಸಾರಲ್ಲ ಬಡಾರಲ್ಲ ಈ ಪೀಡೆಯ ನಮ್ಮ ಊರಾಗ ಇರೋಕ ಒಳ್ಳೆಯವ್ರೂಟಿದ್ರಿ ಶಿವ ದೂರ ಕೊಟ್ಟಿವಿ ಒಂದು ಸಲ ಇಲ್ಲ ಅಂತ ವರ್ಷದಾಗ ಮೂರು ಸಲ ನಾಲ್ಕು ಸಲ ಹೋಗಿ ಏಳು ಬಂದೀವಿ ಒಟ್ಟು ಅವ್ರು ಯಾವುದಕ್ಕೂ ಕ್ರಮವನ್ನು ತೊಗೊಂಡೋಗಲ್ಲ ಹೊಟ್ಟೆ ಇಲ್ಲೇ ಅದು ಬರೋದು ಬರ್ತತೆ ಹೋಗೋದು ಹೋಗತಿ ನಾವು ಆರಾಮಿರ್ತೇವೆ ಸಾಕು ನಾವೇನು ಆತ್ನ ಆತ್ಮ ಪೀಡಿಯೋ ಮಾಡ್ತಾನೆ ಡ್ಯೂಟಿ ಇಲ್ಲ ಅಂದ್ರೆ ಮೂರು ತಾಸು ಹನ್ನೊಂದು ಗಂಟೆ ಬರ್ತಾನೆ ಎರಡು ಗಂಟೆಗೆ ಹೋಗೋಣ ಇಲ್ಲಿ ಕರೆಕ್ಟ್ ಬರಬ್ ಎಂಟು ತಾಸು ಡ್ಯೂಟಿ ಅಂತ ಮಾಡಲ್ಲ ಮುಲಪ್ರಾಗ ಒಂದು ದಿವ್ಸನೂ ಹೊಡಿಲ್ಲ ಅವಂತ ಇಲ್ಲಿ ಅಂತ ಕರೆಕ್ಟಾಗಿ ಹಾಂ ಎಲ್ಲ ಎರಡು ತಾಸ ಇಲ್ಲ ಎರಡು ಎರಡು ಪಂಚಾಯತ್ ಇಲ್ಲ ಈಗ ಒಂದ ಪಂಚಾಯತ್ ಇರೋದು ಹಾಂ ಒಟ್ಟೆ ಯಾವುದು ಒಟ್ಟು ಟೈಮ್ ಟೇಬಲ್ ಹೊಟ್ಟೆ ಪೀಡಿಯೋ ಇಲ್ಲ ಒಟ್ಟ ಇಲ್ಲಿ ಸಂಬಂಧಪಟ್ಟಂಥ ರೈತರಿಗೆ ಏನ ಕೇಳಕ್ಕೆ ಹೋದ್ರೆ ಏನೋ ಒಂದು ಗೋಲ್ಮಾಲ್ ಮಾಡಿ ಅದನ್ನ ಮಂಡ ಮುಚ್ಚಿ ಕಾಯಿಬಿಟ್ಬಿಡ್ತಾರೆ ಒಟ್ಟ ಇಲ್ಲಿ ಸರಿಯಾಗಿ ಬಂದು ಸಿಗಲ್ಲ ಯಾವ್ದನ್ನ ಏನಾಗಿ ಏನ ಬೇಕಾದ ಏನ ಕೇಳಕ್ಕೆ ಹೋರಾ ಇಲ್ರಿ ಇಲ್ಲ ನಾವು ಯಾವುದೇ ಬಿಲ್ ಯಾವ್ದು ನಿಂತಿಲ್ಲ ಎಲ್ಲ ಕರೆಕ್ಟ್ ಕೊಟ್ಟಿವಂತ ಹೇಳ್ತಾರವ್ರು ಯಾರೋ ಪಿ ಡಿ ಎಸ್ ಅವರು ಇಷ್ಟಂತ ಐತ್ ನೋಡಿರಿ ಮತ್ತೆ ಇದ್ಮೇಲೆ ಏನು ಕ್ರಮ ತಗಂತ ತಗ್ರಿ ನೀವು ಈಗಾಗ್ಲೇ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲ ಲೆಟ್ರೆಲ್ಲ ಕೊಟ್ಬಿಟ್ಟು ಅದು ಪ್ರತಿಗಳನ್ನೆಲ್ಲ ಅಟ್ಯಾಚ್ ಮಾಡಿ ನಾವು ಕೊಟ್ಟಿದ್ವಿ ಆದರೆ ಯಾವುದೇ ರೀತಿಯಿಂದ ಸಮಸ್ಯೆಗೆ ಸ್ಪಂದಿಸಿಲ್ಲ ಅಂತ ಇಷ್ಟ